ಆ, ಲಕ್ಷ್ಮಿ ನಿರ್ಮಾಪಕರು ತುಂಬ ಚೆನ್ನಾಗಿ ಮಾತಾಡಿದ್ರು. ಕೇಳಿದ್ರು ಸರಸ್ವತಿ ಪುತ್ರ ಅಂತಂದ್ರು, ಲಕ್ಷ್ಮೀ ಪುತ್ರಿ ಅವರು. ಅವರು ತುಂಬ ಕಾನ್ಫಿಡೆನ್ಸ್ ಇದ್ದಾರೆ. ಆ ಕಾನ್ಫಿಡೆನ್ಸ್ ಹಾಗೆ ಇರಲಿ ನಿಮಗೆ. ಸಿನಿಮಾ ಬಿಡುಗಡೆ ಆದಮೇಲೆ ಇನ್ನೊಂದು ಸಿನಿಮಾ ಮಾಡುವಂಥ ಧೈರ್ಯ ನಿಮಗೆ ಬರಲಿ ಅಂತ ಹಾರೈಸ್ತೀನಿ. ಪ್ರಭಾಕರ್, ತಿಲಕ್ ತಿಲಕ್ ಗಂಡ ಹೆಂಡತಿ ತಿಲಕ್ ಅಂದ್ರೆ ಅದಕ್ಕೆ ಕೇಳಿದೆ, ಏನಪ್ಪ ಗಂಡ ಆದ್ಯೋ ಇನ್ನೂ ಇಲ್ವೋ ಅಂತ. ಇನ್ನೂ ಇಲ್ಲ ಅಂತ, ಆಗೋದು ಇಲ್ಲ ಅಂತ. ಅದ್ಯಾಕೆ ಹಂಗೆ ಮುನ್ಸ್ಕೊಂಬಿಟ್ಟವನೋ ಗೊತ್ತಿಲ್ಲ. ಆಗಲಿ ಅಂತ ನಮ್ಮ ಹಾರೈಕೆ. Good luck Tilak. ತಿಲಕ್ ಕೇಳಿದ್ರಿ ನೀವೆಲ್ಲ ಕಾಪ ಕಾಣಿಸ್ತೀರ, ಕಾಪಾಗಿ ಕಾಣಿಸ್ತೀರ ಅಂತ. ಆ ಫಿಟ್ನೆಸ್ ಹಂಗಿದೆ, ಆ ಡ್ರೆಸ್ ಹಾಕಿದ್ರೆ ಎಸ್ ಹೌದಪ್ಪ ಫಿಫ್ಟಿ ಪರ್ಸೆಂಟ್ ಅಲ್ಲಿಗೆ ನ್ಯಾಯ ಸಲ್ಲಿಸ್ದಂಗೆ ಆಗುತ್ತೆ. ಗುಡ್ ಲಕ್ ತಿಲಕ್, ಒಳ್ಳೇದಾಗ್ಲಿ. ಮತ್ತೆ ಸಂತೋಷ್, ತುಂಬಾ ಮಜವಾಗಿ ಕಾಣ್ತೀಯಪ್ಪ, ವಂಡರ್ಫುಲ್. ಸೊ ಸ್ವಲ್ಪ ಚಿಕ್ಕ ಚಿಕ್ಕ ಗ್ಲಿಮ್ಸ್ ಕಾಣಿಸಿದ್ರು ಗುಡ್ ಲಕ್, ಒಳ್ಳೇದಾಗ್ಲಿ. ಅರುಣ್, ಗುಡ್ ಲಕ್, ಒಳ್ಳೇದಾಗ್ಲಿ. ಪ್ರಿಯಾ ಹೆಗಡೆ ಅವರೇ, ನೀವು ನಮ್ಮ ಬಾಲಿವುಡ್ನ ಪೂಜಾ ಹೆಗಡೆ ಆಗಲಿ ಅಂತ ಹಾರೈಸ್ತೀನಿ. ರವಿ ಸರ್ ಇದರ ಪಕ್ಕದಲ್ಲಿ ಆಗಲೇ ಪ್ರಶ್ನೆ ಕೇಳಿದ್ರೆ ಯಾರೋ ನ್ಯಾಷನಲ್ ಅವಾರ್ಡ್ ತಗೊಂಡ್ರು ಅಂತ, ನನಗೂ ಒಂದು ನ್ಯಾಷನಲ್ ಅವಾರ್ಡ್ ಕೊಡ್ಸಿದ್ರು ಅವರು. ನಮಸ್ತೆ ಮೇಡಮ್ ಅಂತ ಸಿನಿಮಾ ಮಾಡಿ ಎರಡು ಅವಾರ್ಡ್ ಕೊಡ್ಸಿದ್ರು. ಎಲ್ಲರೂ ಇಲ್ಲಿ ಸೇರಿದೀವಿ. ಇವತ್ತು ಒಂದು ಟೀಸರ್ ಬಿಡುಗಡೆ ಆಗಿದೆ. ಒಂದು ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ಟೀಸರ್ ಇದು. ನನಗಂತೂ ತುಂಬಾ ಖುಷಿ ಆಯಿತು. ಪ್ರಯತ್ನ ಮಾಡಿರೋ ಎಲ್ಲ ಕಲಾವಿದರಾಗ್ಬೋದು, ತಂತ್ರಜ್ಞ ಆಗ್ಬೋದು, ಕ್ಯಾಮ್ರಾಮನ್ ಅಲ್ಲೆಲ್ಲ ಮೇಲೆ ಕೂತ್ಕೊಂಡ್ಬಿಟ್ಟವನು ಎಲ್ಲಪ್ಪ ಬಾರ ಕೇಳಿಕೆ. ತುಂಬಾ ಚೆನ್ನಾಗಿ ಪ್ರತಿಯೊಂದು ಪಾತ್ರವನ್ನ ಮತ್ತೆ ಪ್ಯಾಟರ್ನ್ ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಅಪೂರ್ವ ಮುದ್ದ ಕಾಣ್ತೀರಾ, ಗುಡ್ ಲಕ್. ರಘು ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಗಣೇಶ್ ಅವರೇ, ಸಾಹಿತ್ಯ ಅವ್ರದ್ದು, ಸಾಹಿತ್ಯ ಅಭಿ ಅಭಿ ಭೈರವ ತುಂಬಾ ಚೆನ್ನಾಗಾಗ್ಲಿ, ಒಳ್ಳೇದಾಗ್ಲಿ, ನಿಮಗೂ ತುಂಬಾ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ. ಮತ್ತೊಮ್ಮೆ ಈ ತರದ ಪ್ರಯತ್ನಗಳಾದಾಗ ಮಾಧ್ಯಮದವರ ಸಹಕಾರ ತುಂಬಾ ಮುಖ್ಯ ಆಗುತ್ತೆ. ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಹಾರೈಸ್ತೀನಿ. ಈಗ ಸಿನಿಮಾ ಥಿಯೇಟರ್ಗಳ ಸಮಸ್ಯೆ ನಾವು ಅನುಭವಿಸ್ತಾ ಇದ್ದೀವಿ. ಈಗ ನಾನು ಬೆಳಿಗ್ಗೆ ಅಲ್ಲಿ ಚೇಂಬರ್ಗೆ ಹೋಗ್ಬೇಕಾಗಿತ್ತು. ನಾಲ್ಕು ದಿನಗಳ ಮುಂಚೆ ನಾಗೇಂದ್ರ ಮಾಮ ಇದೊಂದು ಬರಲೇಬೇಕು. ಹಾ ಮಾಮ, ಏ ಶರಣ್ ಮಾಮ, ನಾಣಿ ಮಾಮ ತರ ನಾಗೇಂದ್ರ ಮಾಮ ಅಂದ ಇದೆ ಇದೆ ಚಿನ್ನಿ, ಇದೊಂದು ಮಾಡ್ಲೇಬೇಕು, ನೀನ್ ಬರ್ಲೇಬೇಕು ಚಿನ್ನಿ. ಆಯ್ತು ಗುರು, ಬರ್ತೀನಿ ಬಿಡಪ್ಪ ಅಂತ ಬಂದ. ಈಗ ಸಾಯಂಕಾಲ ನಾಲ್ಕು ಗಂಟೆಗೆ ಚೇಂಬರ್ಗೆ ಹೋಗ್ತಾ ಇದ್ದೀವಿ. ಥಿಯೇಟರ್ಗಳನ್ನ ಈಗ ಟ್ವೆಂಟಿ ಎತ್ತು ಎರಡು ದೊಡ್ಡ ಸಿನಿಮಾಗಳು ಬಿಡುಗಡೆ ಆಗ್ತಿದೆ. ಯಾವುದು ಅಮೀರ್ ಖಾನ್ದೊಂದು ಮತ್ತೆ ನಾಗಾರ್ಜುನ ಅಂಡ್ ಧನುಷ್ದೊಂದು. ಆ ಟೈಮಲ್ಲಿ ಸ್ಕ್ರೀನ್ಗಳು ನಿಜವಾಗ್ಲೂ ಕಡಿಮೆ ಮಾಡ್ತಾರೆ ನಮಗೆ, ಮತ್ತೆ ಪ್ರೈಮ್ ಟೈಮ್ ಕಿತ್ಬಿಟ್ಟು ಬೇರೆ ಕಡೆ ಹಾಕ್ಬಿಡ್ತಾರೆ ಅನ್ನೋ ಭಯ ಇದೆ. ಹಾಗಾಗಿ ಕಲೆಕ್ಷನ್ಸ್ ರಿಪೋರ್ಟ್ ಎಲ್ಲ ತಗೊಂಡು ಚೇಂಬರ್ಗೆ ಹೋಗ್ತಾ ಇದೀವಿ. ದಯಮಾಡಿ ಪತ್ರಿಕಾ ಮಾಧ್ಯಮದವರು ಮತ್ತೆ ಟಿವಿ ಮಾಧ್ಯಮದವರು ನಿಮ್ಮ ಸಹಕಾರ ಕೊಡಬೇಕು. ನಾಲ್ಕುವರೆಗೆ ಚೇಂಬರ್ ಒಂದು ಮೀಟಿಂಗ್ ಇದೆ, ಪ್ಲೀಸ್ ಬನ್ನಿ. ಪಿ ಆರ್ ಓ ಅಂದ್ರೆ ಮಾತ್ರ ಬರಬೇಕು ಅಂತೇನಿಲ್ಲ. ನಾನೊಬ್ಬ ನಾಯಕ ನಟನಾಗಿದ್ಕೊಂಡು ಕನ್ನಡ ಚಿತ್ರರಂಗದಲ್ಲಿ ಇಪ್ಪತ್ತೈದು ವರ್ಷ ಸೇವೆ ಸಲ್ಲಿಸಿ ನಮ್ಮ ಕೈಲಾದ ಸೇವೆ ಮಾಡ್ಕೊಂಡೇ ಬಂದಿದ್ದೀವಿ. ದಯಮಾಡಿ ನಿಮ್ಮೆಲ್ಲರ ಬೆಂಬಲ ಇರಲಿ. ಮತ್ತೆ ಮಗದೊಮ್ಮೆ ಉಸಿರು, ಗುಡ್ ಲಕ್, ಒಳ್ಳೇದಾಗಲಿ.
ಸಿನಿಮಾ ನೀವೆಲ್ಲ ಟೀಸರ್ ನೋಡಿದ್ದೀರಾ.
ಆ, ನಾನು ಫಸ್ಟ್ ಟೈಮ್ ಟೀಸರ್ ನೋಡಿದ್ದು. ಆ, ನನಗಂತೂ ಇಷ್ಟ ಆಯಿತು. I hope all of you like it. ಇನ್ನು ಕತೆ ಬಗ್ಗೆ ಅವ್ರು ಹೇಳಿದ್ದಾರೆ ಎಲ್ಲರೂ. ಸೊ ಒಂದು ದೊಡ್ಡ ಮಟ್ಟಕ್ಕೆ ರಿಲೀಸ್ ಮಾಡಬೇಕು ಅಂತ ಸಿನಿಮಾನ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಅದಕ್ಕೆ ಏನೇನು ಬೇಕೋ ನಮ್ಮ ಪ್ರೊಡ್ಯೂಸರು ಮಾಡ್ತಾ ಇದ್ದಾರೆ. So we are here to support her and the entire team, and ನಿಮ್ಮ ಒಂದು ಸಪೋರ್ಟ್ ಮತ್ತು ಎನ್ಕರೇಜ್ಮೆಂಟ್ ನಮ್ಮ ಟೀಮ್ಗೆ ಇರಲಿ ಅಂತ ಕೇಳ್ಕೊತೀನಿ. Thank you
ನಿಮ್ಮ ಜರ್ನಿಗೆ ಈ ಸಿನಿಮಾ ಎಷ್ಟು ಇಂಪಾರ್ಟೆನ್ಸ್ ಆಗುತ್ತೆ?
sir. ಪ್ರತಿಯೊಂದು ಸಿನಿಮಾನು ಒಂಥರ
ಭಾಳಷ್ಟು ಚೇಂಜ್ ಫ್ಲಾಪ್ ಆಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಅದು ರೀಫಿಲ್ ಆಗ್ತೀರಾ.
ಕರೆಕ್ಟ್ ಕರೆಕ್ಟ್ ಹೌದು ಹೌದು Hundred percent sir, it is always hope ಅಲ್ವಾ?
ಸೊ ಈ ಸಿನಿಮಾ ಏನಾದರೂ ಅದು ಕಂಟಿನ್ಯೂಷನ್ ಕೊಡುತ್ತಾ?
ಎಂಡ್ ಆಫ್ the day ನಾವು ಯಾವುದೇ ಸಿನಿಮಾ ಶುರು ಮಾಡಿದ್ರು ಅದು ಒಂದು ಒಂದು ಮಟ್ಟಕ್ಕೆ ರೀಚ್ ಆಗಬೇಕು, ಸಕ್ಸಸ್ ಕಾಣಬೇಕು ಅಂತ ಮಾಡ್ತೀವಿ. ಬಟ್ ಎಲ್ಲ ಕೂಡಿ ಬರ್ಬೇಕು ಅದಕ್ಕೆ. Not just the work he does, but cinema ಮುಗಿದ ಮೇಲೆ ಅದನ್ನ ಯಾವ ಥರ ಪ್ರಚಾರ ಮಾಡಬೇಕು, ಮಾರ್ಕೆಟಿಂಗ್ ಯಾವ ಥರ ಮಾಡಬೇಕು, ಯಾವ ಥರ ರಿಲೀಸ್ ಮಾಡಬೇಕು, that is also very important. So ತುಂಬ ಟೈಮ್ ಹಲವಾರು ಸಿನಿಮಾಗಳು ಆ ಕಾರಣಕ್ಕೆ ಸೋಲುತ್ತೆ, because approach ಸರಿಗಿರಲ್ಲ and comes to releasing the film. So ಈ ಸಿನಿಮಾ ಹಂಗಾಗಲ್ಲ ಅಂತ I am hoping that it it really it's big and you know makes a big noise.
ನಿಮ್ಮ ಸಿನಿಮಾಗಳೆಲ್ಲ ಶೂಟಿಂಗ್ ಆಗೋವರೆಗೂ ಇರ್ತೀರಾ, ರಿಲೀಸ್ ಟೈಮ್ಗೆ ಅದು ಮಿಸ್ ಆಗ್ತಾ ಇರುತ್ತೆ. ಈ ಟೀಮ್ ಹೇಗಿದೆ ಅಂತ?
ಹೌದು, ಅಲ್ಲ, ಅದು ಅದು that is that's one confidence I have sir. ಯಾಕಂದ್ರೆ ನಮ್ಮ ಲಕ್ಷ್ಮೀ ಮೇಡಮ್ ಅವರು ನಾನು ಸಿನಿಮಾ ಶುರು ಮಾಡೋಕ್ಕಿಂತ ಮುಂಚೆ ಅದೇ ಹೇಳಿದ್ದು, ಮೇಡಮ್ ಸಿನಿಮಾ ಮುಗಿಸ್ಬಿಡ್ತೀವಿ, ಸಿನಿಮಾ ಆದ್ಮೇಲೆ ಆಟ ಶುರು ಆಗುತ್ತೆ. ಯಾಕಂದ್ರೆ publicity, promotion is very very important in today's world. ಪ್ರೇಕ್ಷಕರನ್ನ theatre ಕರ್ಕೊಂಡ್ಬರ್ಬೇಕು ಅಂದ್ರೆ ಎಷ್ಟು ಕಷ್ಟ ಅಂತ ನಮ್ಗೆಲ್ಲರಿಗೂ ಗೊತ್ತು. ಸೊ ಅದಕ್ಕೆ ಏನೇನು ಬೇಕೋ ಅದಕ್ಕೆಲ್ಲ ಮಾಡಕ್ಕೆ ರೆಡಿ ಇದ್ದೀವಿ. ಆ್ಯಂಡ್ ಅದೇ ನಿಮ್ಮ ಬೆಂಬಲ ಮತ್ತು ನಿಮ್ಮ ಸಪೋರ್ಟ್ ಇರಬೇಕು ಅಂತ ಕೇಳ್ಕೊಳ್ತೀನಿ.
ಇದರಲ್ಲೂ ಕಾಪ್ ಕ್ಯಾರೆಕ್ಟರ್,
ಹೌದು, ಇನ್ವೆಸ್ಟಿಗೇಟಿಂಗ್ ಆಫೀಸರ್.
then cop character ನಿಮ್ಗೆ ಇಷ್ಟ ಬರುತ್ತೆ.
ಅದು ಇವ್ರು ಕೇಳ್ಬೇಕು ಸರ್, ಯಾರು ಬಂದಾಗೆಲ್ಲ ಬರೀ ಕಾಪ್ ತರ್ತಾರೆ. But but I'm happy because ತುಂಬಾನೇ ಒಂದು ನಾನೆಲ್ಲ ಎಲ್ಲ ಸಿನಿಮಾ ಹೇಳ್ತಾರೆ ಡಿಫ್ರೆಂಟ್ ಆಗಿದೆ ಸಿನಿಮಾ, ಇದು ವಿಭಿನ್ನವಾಗಿದೆ ಅಂತ. ನಿಜಕ್ಕೂ ಈ ಒಂದು ಕಾನ್ಸೆಪ್ಟ್ ನಾನು ಎಲ್ಲೂ ಕೇಳಿರ್ಲಿಲ್ಲ. ನಾನು ಕೇಳಿದಾಗ I was very happy. And Prabhakar sir narrate ಮಾಡಿದಾಗ ನಾನು ಅನ್ಕೊಂಡೆ, ಸರ್ ಅದೇ ಹೇಳಿದೆ, something unique has to come on screen. ಯಾಕಂದ್ರೆ ಜನ ಎಲ್ಲ ರೀತಿ ಸಿನಿಮಾಗಳು ನೋಡ್ತಾ ಇದ್ದಾರೆ. ನಿಮ್ಗೆ ಮನೆ ಕೂತ್ಕೊಂಡಿದ್ದಾರೆ, ಬರೀ ಒಂದು ರಿಮೋಟ್ ಇಂದ you can watch world cinema today. So what is unique thing that you can bring on screen ಅನ್ನೋದಕ್ಕೆ ಆ ಕೋಡ್ ವರ್ಡ್ ಇದೆಯಲ್ಲ, ಆ ಥರದ ಹಲವಾರು ತುಂಬಾ ಇದೆ ಸಿನಿಮಾಲಿ. ಸೊ ಮುಂದಕ್ಕೆ ಹೋಗ್ತಾ ನೀವು ನೋಡ್ತೀರಾ, ಈಗ ಟ್ರೇಲರ್ ಆಗುತ್ತೆ ಅಂಡ್ ಅಫ್ಕೋರ್ಸ್ ಸಿನಿಮಾ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ.
ಅಂಡ್ ಇನ್ನ ಉಸಿರು ಬಗ್ಗೆ ಹೇಳ್ಬೇಕಾದ್ರೆ, ಟೈಟಲ್ ಹೇಳೋ ಹಾಗೆ ಉಸಿರು ನಮ್ಮ ಎಂಟೈರ್ ಟೀಮ್ ಇದು ಒಂದು ಉಸಿರು ಅಷ್ಟು ಇಂಪಾರ್ಟೆಂಟ್ ಪ್ರಾಡಕ್ಟ್. ಸೊ ನಂಗೆ ಈ ಟೀಮ್ ಅಲ್ಲಿ ತುಂಬಾ ಸ್ಪೆಷಲ್ ಏನಂದ್ರೆ ಮ್ಯಾಮ್ ಲಕ್ಷ್ಮಿ ಮ್ಯಾಮ್. ಸೊ ಒಬ್ರು ಲೇಡಿ ಪ್ರೊಡ್ಯೂಸರ್ ಮುಂದೆ ಬಂದು ಮೂವಿ ಮಾಡ್ತಾ ಇರೋದು ತುಂಬಾ ವಿಶೇಷವಾಗಿದೆ and I am very thankful for that. And ನನಗೆ ಈ ಅಪಾರ್ಚುನಿಟಿ ಸಿಕ್ಕಿದ್ದಕ್ಕೆ I am very really thankful. And ma'am ಇಲ್ಲಿ ಒಂದೆರಡು ವರ್ಡ್ ಅಲ್ಲಿ ತುಂಬಾ ಸಿಂಪಲ್ ಆಗಿ ಮಾತಾಡಿರ್ಬೋದು, ಬಟ್ ಬ್ಯಾಕ್ ಬ್ಯಾಕ್ ಡ್ರಾಪ್ ಅಲ್ಲಿ she is very strict and very dedicated. ನಿಮ್ಗೆ ಅಂದ್ರೆ ಒಂದು ಪ್ರಾಡಕ್ಟ್ ನ ನಾವೆಲ್ಲರೂ ತುಂಬಾನೇ ಶೂಟ್ ಮಾಡ್ತೀವಿ, ಬಟ್ ಆ ಪ್ರಾಡಕ್ಟ್ ನ ಫೈನಲ್ ಸ್ಟೇಜ್ ತರೋದು is not easy thing. So we are finally here. ತುಂಬಾನೇ ಖುಷಿ ಆಗ್ತಾ ಇದೆ. ಅಂಡ್ ಉಸಿರು ಜರ್ನಿ ಹೇಗೆ ಸ್ಟಾರ್ಟ್ ಆಯ್ತು ಅಂದ್ರೆ, ರ್ಯಾಂಡಮ್ ಆಗಿ ಯಾರೋ ನನ್ನ ತೆಲುಗು ವರ್ಕ್ ನೋಡಿ ಸರ್ ರೆಫರ್ ಮಾಡಿದ್ರು. ಸೊ ಒಂದೇ ಮೀಟಿಂಗ್ ಆಗಿರೋದು. ಸೊ ನೆಕ್ಸ್ಟ್ ಕಾಲ್ ಮೇಡಮ್ ಇದೆ ಬಂದಿರೋದು. ಡೈರೆಕ್ಟರ್ಗೆ ಇಷ್ಟ ಆಗಿದ್ದಾರೆ, ಮುಂದಿನ ಮಾತುಕತೆ ಮಾಡೋಣ ಅಂತ. She didn't even let me talk also, so ಅವರೇ ಕ್ಲೋಸ್ ಮಾಡಿಬಿಟ್ರು. But I am very happy ನಾನಿವತ್ತು ಈ ಟೀಮ್ದು ಪಾರ್ಟ್ ಆಫ್ ಆಗಿರೋದು. ಅಂಡ್ ಎಲ್ಲರೂ ವರ್ಕಿಂಗ್ ಹೇಗಿತ್ತಂದ್ರೆ ಒಂಥರ ಫ್ಯಾಮಿಲಿ ಮೆಂಬರ್ಸ್ ತರ ಎಲ್ಲರೂ ತುಂಬಾ ಕ್ಲೋಸ್ ಆಗಿ ಆ, ತುಂಬಾ ಚೆನ್ನಾಗಿ ವರ್ಕ್ ಕಂಪ್ಲೀಟ್ ಮಾಡಿದ್ವಿ. ಅಟ್ the same time ಸುಮಾರು ಚಾಲೆಂಜ್ಗಳನ್ನ ಫೇಸ್ ಮಾಡಿದ್ವಿ ನಾವು. ಸೊ ಫಸ್ಟ್ ಸ್ಕೆಡ್ಯೂಲ್ಗೆ ಹೋದಾಗ್ಲೇನೆ there was ಅಂದ್ರೆ ಸಣ್ಣ ಆಕ್ಸಿಡೆಂಟ್ ಆಯ್ತು. ಸೊ ಅದಾದ್ಮೇಲೆ ಸುಮಾರು ಸ್ವಲ್ಪ ಗ್ಯಾಪ್ ಆಯ್ತು. ಬಟ್ ಅದೆಲ್ಲಾನು ಓವರ್ಕಮ್ ಮಾಡಿ ಆ, ಯಾವುದೇ ಯಾರಿಗೂ ಯಾವುದೇ ತರದ ಪ್ರಾಬ್ಲಮ್ ಆಗ್ದೇನೆ ಇವತ್ತು ಇಲ್ಲಿ ಬಂದು ಕೂತಿದೀವಿ. So I'm really thankful and ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರುವಂತ ಪ್ರಾಜೆಕ್ಟ್. ಸೊ ಇನ್ನ ಕ್ಯಾರೆಕ್ಟರ್ ಬಗ್ಗೆ ಜಾಸ್ತಿ ಆ, ಹೇಳಕ್ ಇಷ್ಟಪಡಲ್ಲ, because theatre ನೋಡಿದ್ರೇನೆ ಚೆನ್ನಾಗಿರುತ್ತೆ. ಬಟ್ ನನ್ನ ಕ್ಯಾರೆಕ್ಟರ್ ಒಂದ್ ಮೇಜರ್ ಟ್ವಿಸ್ಟ್ ಇದೆ ಅದರಲ್ಲಿ. ಸೊ ಚೆನ್ನಾಗಿದೆ. ಅಂಡ್ ಸರ್ ಡೈರೆಕ್ಟರ್ ಹೇಳ್ದಾಗೆ ಎಲ್ಲಾ ಕ್ಯಾರೆಕ್ಟರ್ಗೂ ಅದರದ್ದೇ ಆದಂತ ಆ, ಒಂದು ಪ್ರಾಮುಖ್ಯತೆ ಇದೆ. ಸೊ ಇದರಲ್ಲಿ ಹೀರೋ ಹೀರೋಯಿನ್ ಅಂತ ಮಾತ್ರನೇ ಬರಲ್ಲ. ಸೊ ಎಲ್ಲಾ ಕ್ಯಾರೆಕ್ಟರ್ ಅವರದ್ದೇ ಆದ ಲೀಡ್ ರೋಲ್ ನ ಪ್ಲೇ ಮಾಡ್ತಾರೆ. ಅಂಡ್ ಟೀಮ್ ಅಲ್ಲಿ ವರ್ಕ್ ಮಾಡಿರೋ ಎಕ್ಸ್ಪೀರಿಯನ್ಸ್ ಅಂತೂ ತುಂಬಾ ಸಖತ್ತಾಗಿತ್ತು. ಒಂಥರ ಪ್ಯಾನ್ ಇಂಡಿಯಾ ಮೂವಿಲಿ ವರ್ಕ್ ಮಾಡ್ದಂಗಿತ್ತು. ಸೊ ಎಲ್ಲಾ ಭಾಷೆನೂ ಮಾತಾಡ್ಕೊಂಡು, ಕನ್ನಡ, ತೆಲುಗು, ತಮಿಳ್, ಹಿಂದಿ ಎಲ್ಲಾ ಸಹ ಎಲ್ಲಾರು ಇದ್ರು. ಅಂಡ್ ನಮ್ಮ D O P sir, thank you so much, ತುಂಬಾ ಚೆನ್ನಾಗಿ ತೋರಿಸಿದ್ದೀರಾ. I hope you understand. So ಇನ್ನ ತಿಲಕ್ ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡಿರೋ ತುಂಬಾ ಖುಷಿ ಇದೆ. ಸೊ ಅವ್ರ ಎಕ್ಸ್ಪೀರಿಯನ್ಸ್ ಕಂಪೇರ್ ಮಾಡಿದ್ರೆ I'm just a beginner, but ಅವ್ರು ಎಲ್ಲೂ ಆ ಥರ ಫೀಲ್ ಮಾಡಿಸಿಲ್ಲ. And Arun, <laughs> so it was very good combination. ಅವ್ರು ವಿಲನ್ ಆಗಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಕೆಲವೊಂದು ಕಿಕ್ಗಳನ್ನ ರಿಯಲ್ ಆಗಿ ಒದ್ದಿದ್ದಾರೆ. So I told him that day only, ನಾನು ಇದನ್ನ ಸ್ಟೇಜ್ ಮೇಲೆ ಹೇಳ್ತೀನಿ ಅಂತ. <laughs> ತುಂಬಾ ಪೇನ್ಫುಲ್ ಆಗಿತ್ತು, but yeah, it was good. So overall ತುಂಬಾ ಖುಷಿ ಇದೆ. ಅಂಡ್ ಇನ್ನು ನೀವೆಲ್ಲರೂ ಅದನ್ನ ಸಕ್ಸಸ್ ಮಾಡಬೇಕು ಅಂತ ಕೇಳ್ಕೊತೀನಿ. Thank you. ಯಾ,
ಚಿತ್ರದಲ್ಲಿ ಏನಾಗಿರ್ತೀರಿ? ಪಾತ್ರ ಎಕ್ಸ್ಪ್ಲೈನ್ ಮಾಡೋದು ಬೇಡ, ಏನಾಗಿರ್ತೀರಿ ಚಿತ್ರದಲ್ಲಿ?
ನಂದು ಆಕ್ಚುಲಿ ಒಂದ್ ಎರಡ್ ಮೂರ್ ಶೇಡ್ ಇದೆ ಕ್ಯಾರೆಕ್ಟರ್ದು. ಒಂದು ತಿಲಕ್ ಅವ್ರ ವೈಫ್ ಆಗಿ ಪ್ಲೇ ಮಾಡ್ತೀನಿ. ಇನ್ನ ಉಳ್ದಿರೋದು ಆ, ಅದನ್ನ ಥಿಯೇಟರ್ ನೋಡಿದ್ರೇನೆ ಚೆನ್ನಾಗಿರುತ್ತೆ. ಯಾ, ಅದೇ ಮೇಜರ್ ಟ್ವಿಸ್ಟ್.
ನನ್ನ ಆಮ್, ನನ್ನ ಈ ಹೇಳಕ್ಕೆ ಈ ಸಾಧನೆಗೆ ಆ, ಮುಖ್ಯ ಬೆನ್ನೆಲು ಬೆನ್ನೆಲುಬಾಗಿ ನಿಂತಿರೋರು ನನ್ನ ಸ್ನೇಹಿತರು, ನನ್ನ ಫ್ರೆಂಡ್ಸು ಮತ್ತು ನನ್ನ ಆ, ಆ, ಸಂಬಂಧಿಕರು ಮತ್ತು ನನ್ನ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮವರು ನಮ್ಮ ಬೆನ್ನಿಗೆ ನಿಂತಿರೋದಕ್ಕೆ ನಿಮಗೆ ಕೃತಜ್ಞತೆಗಳು.
ಮೈಕ್ ಮೈಕ್ ಹತ್ರ ಇಡು.
ಆ, ಉಸಿರು ಹೇಳಿದ್ದು ಸುಳ್ಳಾಗ್ಬೋದು, ಕೇಳಿದ್ದು ಸುಳ್ಳಾಗ್ಬೋದು, ಏನೇ ಇದ್ರೂ ಪ್ರಮಾಣಿಸಿ ನೋಡಬೇಕು ಅನ್ನೋ ಒಂದು ತಾತ್ಪರ್ಯದಿಂದ ಈ ಚಿತ್ರಣ ನಿರ್ಮಾಣ ಮಾಡಿದ್ದೀವಿ. ಎಲ್ಲರೂ ಬಂದು ಚಿತ್ರರಂಗದಲ್ಲಿ ನೋಡಿ ಆ ಸೀಕ್ರೆಟ್ ಏನು ಅಂತ ತಿಳ್ಕೊಬೇಕು. Thank you.
ತಾವೇನು ಬಿಸ್ನೆಸ್?
ಎಸ್ ಸರ್, ನಾವು ಬಿಸ್ನೆಸ್ ಫೀಲ್ಡ್ ಸರ್.
ಯಾವುದು
ನಮ್ಮದು ಒಂದು ಆಯಿಲ್ ಮ್ಯಾನುಫ್ಯಾಕ್ಚರಿಂಗ್ ಇದೆ, R S P golden dew ಅಂತ. ಪ್ಯಾನ್ ಇಂಡಿಯಾ ಸಪ್ಲೈ ಮಾಡ್ತಾ ಇದ್ದೀವಿ. ಅದು ಬಿಟ್ಟು ಫಿನಾನ್ಸ್ ಸೆಕ್ಟರಲ್ಲಿ ಇದೆ ಸರ್.
ಸಿನಿಮಾ ಮಾಡಿದ್ರು
ಗೊತ್ತಿಲ್ಲ ಸರ್, ದೇವ್ರದ್ದು ಆಶೀರ್ವಾದ. ಬಟ್ ಕಲೆ ಬಗ್ಗೆ ಕಲೆ ಬಗ್ಗೆ ನಮಗೆ ಒಂದು ತುಂಬ ರೆಸ್ಪೆಕ್ಟ್ ಇದೆ. ಬಟ್ ಅದಕ್ಕೇನಾದರೂ ಒಂದು ಕಲಾ, ತುಂಬ ಅದ್ಭುತ ಕಲಾವಿದರಿದ್ದಾರೆ ಸರ್. ಮತ್ತು ಪರ ಪರ ಪ್ರಭಾಕರ್ ಅವರು ನಮಗೆ ಒಂದು ಪಿಚ್ ಮಾಡಿದಾಗ ನಮಗೂ ತುಂಬ ಇಷ್ಟ ಆಯಿತು, ಸ್ಟಾರ್ಟ್ ಮಾಡಿದ್ವಿ.
ಹೀರೋ ಹೀರೋ ಹೀರೋಯಿನ್ ಆಗೋಕ್ಕೋಸ್ಕರ ಸಿನಿಮಾ ಪ್ರೊಡ್ಯೂಸ್ ಮಾಡ್ತಾರೆ ನೀವೇನೇ?
ಏ ಇಲ್ಲ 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 ಸರ್, ಅದಕ್ಕೂ ಅಷ್ಟೇ ಕಲಾವಿದರು ಅಂತಂದ್ರೆ ಸರ್ ಅವ್ರು ಅವರು ಸರಸ್ವತಿ ಪುತ್ರರು. ಆ ಕಲೆಗೆ ಅವ್ರು ಎಷ್ಟು ಶ್ರಮ ಇಡ್ತಾರೆ.
ಅವ್ರ ಲಕ್ಷ್ಮೀ.
ನಾವು ಲಕ್ಷ್ಮಿ ಆ ನಾವು ಲಕ್ಷ್ಮಿಯರು, ಅವ್ರು ಸರಸ್ವತಿ ಪುತ್ರರು ಅಷ್ಟೇ ಸರ್. ಆ ಲಕ್ಷ ಸರಸ್ವತಿ ಇಲ್ದಿದ್ರೆ ಲಕ್ಷ್ಮಿ ಚಾನ್ಸೇ ಇಲ್ಲ ಇರೋದಕ್ಕೆ. ಅವ್ರ ಆಶೀರ್ವಾದ, ಅವ್ರ ಬೆಂಬಲ, ಅವರ ಪ್ರತಿಭೆ ಅದನ್ನ ನೆಕ್ಸ್ಟ್ ಲೆವೆಲ್ ಸರ್. ಎಲ್ಲರೂ ಎಲ್ಲ ಹಂತದಲ್ಲೂ ಕೂಡ ನೆಕ್ಸ್ಟ್ ಲೆವೆಲ್ ಲೆವೆಲಲ್ಲಿ ಕೆಲಸ ಮಾಡಿದ್ದಾರೆ. Hats off, thank you.
Kittappa Indraputra.
Kittappa ಸರ್ಗೂ ತುಂಬ thanks ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಾಗಿ ಬಂದಿರೋದಕ್ಕೆ. ರವಿ ಗರಡಿ ಸರ್ಗೂ ತುಂಬ ಕೃತಜ್ಞತೆಗಳು. ನಮ್ಮ ಸ್ನೇಹಿತರಾದಂತಹ ನಮ್ಮ ಬಿ ಎನ್ ಎಸ್ ಸ್ನೇಹಿತರ ಆನಂದ್, ಜೀವನ್, ದೇವರಾಜ್ ಸರು ಮತ್ತೆ ಸುರೇಶ್ ಸರ್ ಎಲ್ಲರೂ ಪರ ಡೈರೆಕ್ಟ್ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮಗೆ ಎಲ್ಲ ಹಂತದಲ್ಲೂ ಸಹಾಯ ಮಾಡಿದ್ದಾರೆ. Thank you so much, thank you so much
Film ಯಾವ ಸ್ಟೇಟಸ್ ಅಲ್ಲಿ ಇದೆ ಈಗ?
sir. ಈಗ ಸಂಪೂರ್ಣವಾಗಿ ಆಲ್ಮೋಸ್ಟ್ ಅಲ್ಲೂ ಬ್ಯಾಕ್ ಇದು ಎಸ್ ಎಫ್ ಎಕ್ಸ್ ನಡೀತಾ ಇದೆ. ಇನ್ನು ಟೂ ರೀಲ್ಸ್ ಮಾತ್ರ ಬ್ಯಾಲೆನ್ಸ್ ಇದೆ. ಆಲ್ಮೋಸ್ಟ್ ಅಲ್ಲಿ ಡಿ ಐ ಎಲ್ಲ ಎಲ್ಲ ಕಂಪ್ಲೀಟ್ ಆಗಿದೆ ಸರ್.
ರಿಲೀಸ್ ಪ್ಲಾನ್ ಎಲ್ಲ ಯಾವಾಗ? ರಿಲೀಸ್ ಪ್ಲಾನ್ ಯಾವಾಗ?
ನೆಕ್ಸ್ಟ್ ಮಂತಲ್ಲೇ ಪ್ಲಾನ್ ಮಾಡ್ತಾ ಇದ್ವಿ, ಬಟ್ ಪರ್ಟಿಕ್ಯುಲರ್ ಡೇಟನ್ನು ನೋಡ್ತಾ ಇದ್ದೀವಿ. ಬಟ್ ಶ್ಯೂರ್ ಆಲ್ಮೋಸ್ಟ್ ಅಲ್ಲಿ ಹಂಡ್ರೆಡ್ ಪ್ಲಸ್ ಥಿಯೇಟರ್ಸ್ ಅಲ್ಲಂತೂ ಬರೋದಂತೂ ಶ್ಯೂರ್, ಸಕ್ಸಸ್ ಆಗೋದಂತೂ ಶ್ಯೂರ್.
ಇದು ನಂದು ಒಂದು ಹನ್ನೆರಡು ವರ್ಷದ ಕನಸಿತ್ತು ಈ ಸಿನಿಮಾ ಮಾಡಬೇಕು ಅನ್ನೋದು. ಸೊ ತುಂಬ ದಿವಸದಿಂದ ಸಿನಿಮಾ ಮಾಡಬೇಕು ಅನ್ನೋ ಒಂದು ಇಂಟ್ರೆಸ್ಟಿಂದ ಈ ಫೀಲ್ಡಲ್ಲಿ ಇದ್ದೀನಿ. ಆಲ್ಮೋಸ್ಟ್ ನಾನು ತಮಿಳ್ ಸಿನಿಮಾದಲ್ಲೂ ಕೆಲಸ ಮಾಡಿದ್ದೀನಿ. ಸೊ ಆ್ಯಂಡ್ ಇದು ಈ ಒಂದು ಫಸ್ಟ್ ಡೆಬ್ಯೂ ಮೂವಿ ಮಾಡ್ತಿರುವಾಗ ಸೊ ನನಗೆ ತುಂಬ ಎಕ್ಸೈಟ್ ಆಗಿತ್ತು ಈ ಸ್ಕ್ರಿಪ್ಟ್ನ. ತಿರ್ಗಾ ನಾನು I can bounce back ಅನ್ನೋ ಒಂದು ಕಾನ್ಸೆಪ್ಟಲ್ಲಿ. ಆ್ಯಂಡ್ ಸಿನಿಮಾ ಮಾಡೋದು ತುಂಬ ಈಸಿ, ಬಟ್ ಪ್ರೇಕ್ಷಕರ ಮುಂದೆ ತೊಗೊಂಬಂದು ರಿಲೀಸ್ ಮಾಡೋದು ತುಂಬ ಕಷ್ಟ ಇರುತ್ತೆ. ಈ ಹಂತದಲ್ಲಿ ನಮಗೆ ಸಪೋರ್ಟ್ ಮಾಡಿ ಆ, ಎಂಥ ಒಂದು ಸಿಚುವೇಶನಲ್ಲಿ ಆಗಿದ್ರು ಪ್ರೊಡ್ಯೂಸರ್ ನಮಗೆ ಕೈ ಬಿಡ್ದಿರಾ, ಎಲ್ಲ ಶೆಡ್ಯೂಲ್ಸಲ್ಲೂ ನಾವು ಕೇಳಿದಷ್ಟು ಇದು ನಾವು ನಾವು ಕೂಡ ಅಷ್ಟೇ ಮಿತಿ ಮೀರದೆ ಅವ್ರಿಗೆ ಅವ್ರು ಕೊಟ್ಟಿರೋ ಒಂದು ಬಜೆಟಲ್ಲಿ ಸಿನಿಮಾ ಮಾಡಿಕೊಂಡು ಸೊ ಇವಾಗ ಈ ಹಂತಕ್ಕೆ ನಾವು ಬಂದಿದ್ದೀರಿ ಟೀಸರ್ ಲಾಂಚ್. ಅಂದರೆ ಇನ್ನು ಮುಂದೆ ಕೂಡ ನಾವು ಅದೇ ಥರ ಸಿನಿಮಾ ಇನ್ನು ಟ್ರೈ ಆಡಿಯೋ ಆಗಿರ್ಬೋದು ಆ್ಯಂಡ್ ಫಿಲಿಮ್ ರಿಲೀಸ್ ಆಗಿರ್ಬೋದು, ಎಲ್ಲ ಒಂದು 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 ದೊಡ್ಡ ಮಂತಕ್ಕೆ ಹಂತಕ್ಕೆ ಮಾಡಬೇಕು ಅಂತ ನಾವೆಲ್ಲ ಪ್ಲಾನ್ ಮಾಡ್ತೀವಿ.
ಏನು ಟೈಟ್ಲ್, ಸಿನಿಮಾ ಕಾನ್ಸೆಪ್ಟ್?
ಸೊ ನಮ್ಮ ಸಿನಿಮಾ ಬಂದ್ಬಿಟ್ಟು ಉಸಿರು ಅಂತ. ಇದು ಬಂದ್ಬಿಟ್ಟು it's like ಇದರಲ್ಲಿ ಒಂದು ಫುಲ್ ಎಲ್ಲ ಎಮೋಷನ್ ಆಫ್ ಎಲ್ಲ ಇರುತ್ತೆ. ಲೈಕ್ ಲವ್ ಆಗಿರ್ಬೋದು, ಒಂದು ಹಸ್ಬೆಂಡ್ ವೈಫ್ ಆಗಿರ್ಬೋದು, ಫ್ರೆಂಡ್ಶಿಪ್ ಆಗಿರ್ಬೋದು. ಸೊ ಇದು ಬಂದು ಒಂದು ಪ್ಯೂರ್ ಎಮೋಷನ್ ಲವ್ ಇರುತ್ತೆ. ಆ್ಯಂಡ್ ಆಲ್ಸೋ ಇದ್ರ ಬಂದರೆ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಇರುತ್ತೆ ಇದರಲ್ಲಿ. ಸೊ ಈ ಸಸ್ಪೆನ್ಸ್ ಥ್ರಿಲ್ಲರ್ ಬಂದು ತುಂಬ ಹೋಲ್ಡ್ ಆಗಿರುತ್ತೆ, ಫುಲ್ಲಿ ಫುಲ್ ಬ್ರೆತ್ ಹೋಲ್ಡ್ ಇರುತ್ತೆ ಸಿನಿಮಾ ಕಾನ್ಸೆಪ್ಟ್. ಆ್ಯಂಡ್ ಈ ಇದೊಂದು ಒಂದು ಹೊಸ ಸ್ಕ್ರೀನ್ ಪ್ಲೇ ಇದರಿಂದ ನಾವು ಈ ಸಿನಿಮಾ ಮಾಡಿರೋದು.
ಉಸಿರು ಬಂದ್ಬಿಟ್ಟು ಏನು ಸರ್, ನೋಡಿದ್ದು ಸುಳ್ಳಾಗಿರ್ಬೋದು, ಕೇಳಿದ್ದು ಸುಳ್ಳಾಗಿರ್ಬೋದು, ಪ್ರತ್ಯಕ್ಷವಾಗಿ ನೋಡಿದಾಗ ನಿಜ ನಿಮ್ಗೆ ತಿಳಿಬೋದು. ಸೊ ಈ ಒಂದು ಕಾನ್ಸೆಪ್ಟ್ ಇಟ್ಕೊಂಡೆ ನಾವು ಈಚ್ ಒಂದು ಹಂತದಲ್ಲಿ ಒಂದೊಂದು ಕ್ಯಾರೆಕ್ಟರ್ ಕ್ಯಾರೆಕ್ಟರ್ ಯಾರ್ಯಾರು ಕ್ಯಾರೆಕ್ಟರ್ ಇದ್ದಾರೋ ಎಲ್ಲ ಕ್ಯಾರೆಕ್ಟರ್ಗೂ ನಮ್ಮ ಸಿನಿಮಾದಲ್ಲಿ ಒಂದೊಂದು ಪ್ರತ್ಯೇಕವಾದ ಪಾತ್ರ ಇರುತ್ತೆ. ಸೊ ಇಲ್ಲಿ ಯಾರು ಸುಮ್ಮನೆ ಬಂದು ಕ್ಯಾರೆಕ್ಟರ್ ಇರಲ್ಲ, ಎಲ್ಲ ಒಂದ್ರಿಗೂ ಎಲ್ಲ ಒಬ್ಬರಿಗೂ ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟರ್ ಇರುತ್ತೆ ಸರ್. ಸೊ ಇದನ್ನ ಖಂಡಿತವಾಗ್ಲೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಅಂಡ್ ಪ್ರೇಕ್ಷಕರಿಗೆಲ್ಲರಿಗೂ ಈ ಈ ಇದರಲ್ಲಿ ಈ ಟರ್ಮಲ್ಲಿ ಇವಾಗಿರೋ ಒಂದು ಸಿಚುವೇಶನ್ ಅಲ್ಲಿ ಪ್ರೇಕ್ಷಕರು ಯಾವ ಥರ ಸಿನಿಮಾ ಅಂತ ನೋಡಬೇಕು, ಆ ಥ್ರಿಲ್ ಫೀಲಿಂಗ್ ಯಾವ ಥರ ಫೀಲ್ ಫೀಲ್ ಮಾಡ್ಕೊಂತಿದ್ದಾರೋ ಆ ಥರ ಒಂದು ಫಿಲ್ಮ್ ಸರ್ ಇವು ಸರ್.
Seven eight nine ಯಾಕೆ
ಯಾವ ಜಾನರ್ ಸಿನಿಮಾ ಸರ್ ಇದು?
ಸರ್ ಸರ್ ಇದು ಸಸ್ಪೆನ್ಸ್ ಥ್ರಿಲ್ಲರ್ ಸರ್.
ಯಾವ ಜಾನರ್ ಸಿನಿಮಾ?
ಸೆವೆನ್ ಏಯ್ಟ್ ನೈನ್ ಅಂತ ಹಾಡ್ತಿದ್ರಿ, ಅದು ಏನು ಏನು ಹೇಳುತ್ತೆ
ಹೌದು ಸರ್. ಸರ್ ಅದು ಬಂದ್ಬಿಟ್ಟು ಅದು ಸಿನಿಮಾ ಆಗಿರೋ ಒಂದು ಟೈಟಲ್ ಶೀರ್ಷಿಕೆ ಸರ್. ಸೊ ಇದನ್ನ ಬಂದು ಸಿನಿಮಾದಲ್ಲೇ ನೋಡಬೇಕು. ಇದು ಮೇನ್ ಕಾನ್ಸೆಪ್ಟ್ ಅಂದ್ರೆ ಸೆವೆನ್ ಏಯ್ಟ್ ನೈನ್, ಅದು ಕೋಡ್ ವರ್ಡ್ ಸರ್.
ಅದೇನು ಕೋಡ್ ವರ್ಡಾ?
ಅದು ಸಿನಿಮಾದಲ್ಲಿ ಲೂಪ್ ಆಗಿರೋ ಒಂದು ಒಂದು ಕೋಡ್ ಅದು. ಸೊ ಸೆವೆನ್ ಏಯ್ಟ್ ನೈನ್ ನೀವು ಸಿನಿಮಾದಲ್ಲಿ ನೋಡಿದಾಗ ನಿಮಗೆ ಆ ಸೆವೆನ್ ಏಯ್ಟ್ ನೈನ್ ಏನಕ್ಕೆ ಹಾಕಿದ್ರಿ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ
ಎಷ್ಟು ಸಾಂಗ್ಗಳಿದ್ದಾವೆ, ಮ್ಯೂಸಿಕ್ ಎಲ್ಲ?
ಸರ್. ಇದರಲ್ಲಿ ಬಂದ್ಬಿಟ್ಟು ನಮಗೆ ಆಲ್ಮೋಸ್ಟ್ ಸ್ವಲ್ಪ ಫೈವ್ ಸಾಂಗ್ಸ್ ಇರುತ್ತೆ ಸರ್. ಫೈವ್ ಸಾಂಗ್ಸ್ ಇರುತ್ತೆ. ಆಲ್ it's ಬಂದು ಏನಂದ್ರೆ ಎಲ್ಲ ಬಂದು ಎಮೋಷನಲ್ ಸಾಂಗ್ ಇರುತ್ತೆ, ಒಂದು ಫ್ರೆಂಡ್ಶಿಪ್ ಸಾಂಗ್ ಇರುತ್ತೆ, ಅಂಡ್ ಹಸ್ಬೆಂಡ್ ಆ್ಯಂಡ್ ವೈಫ್ ಒಂದು ಎಮೋಷನಲ್ ಸಾಂಗ್ ಇರುತ್ತೆ, ಅಂಡ್ ಅಮ್ಮ ಅಮ್ಮ ಮಗನಿಗಿರುವಂಥ ಒಂದು ಎಮೋಷನಲ್ ಸಾಂಗ್ ಇರುತ್ತೆ, ಅಂಡ್ ಓವರ್ ಆಲ್ ಒಂದು ಮಾಸ್ ಎಮ ಮಾಸ್ ಎಲಿಮೆಂಟ್ಸ್ ಇರುವಂಥ ಸಾಂಗ್ ಇರುತ್ತೆ ಸರ್.
ಶೂಟಿಂಗ್ ಎಲ್ಲ ಯಾವ?
ಸರ್ ಇದು ಶೂಟಿಂಗ್ ಎಲ್ಲ ಬಂದ್ಬಿಟ್ಟು ನಾವು ಇವಾಗ ಚಿಕ್ಕಮಂಗ್ಳೂರು ಮಾಡಿದಿರಿ, ಬೆಂಗಳೂರಲ್ಲಿ ಮಾಡಿದಿರಿ, ಆಮೇಲೆ ಮೂಡಿಗೆರೆಯಲ್ಲಿ ಮಾಡಿದಿರಿ, ಆಮೇಲೆ ಇದ್ರಲ್ಲಿ ಮಾಡಿದ್ವಿ ಸರ್, ಮಡಿಕೇರಿಯಲ್ಲಿ ಮಾಡಿದ್ವಿ.
ಮಾಡಿದ್ರಿ ಮಾಡಿದ್ರಿ ಅಂದ್ರೆ ಯಾವ ಯಾವ ಊರಪ್ಪ ನಿಮ್ದು?
ಉಸಿರು ಆ, ಇದು ನನ್ನ ಇಪ್ಪತ್ತೈದು ವರ್ಷದ ಈ ವರ್ಷದ ಒಂದು ಚಿತ್ರ. ಫಸ್ಟ್ ಫಿಲಿಂ ಹಾರ್ಟ್ ಬೀಟ್ಸ್ ಎರಡು ಸಾವಿರದಲ್ಲಿ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಉಸಿರು. ಒಂದು ಒಳ್ಳೆ ಕನೆಕ್ಷನ್ ಹಾರ್ಟ್ ಬೀಟ್ಸ್ಗೂ ಉಸಿರಿಗೂ. ಹಾರ್ಟ್ ಬೀಟ್ಸ್ ಅವತ್ತಿಗೆ ಮ್ಯೂಸಿಕಲಿ ತುಂಬಾ ಹಿಟ್ ಆಗುವಂಥ ಚಿತ್ರ. ಅದೇ ರೀತಿಯಾಗಿ ಈ ಆ, ಉಸಿರು ಕೂಡ ಖಂಡಿತವಾಗ್ಲೂ ಮ್ಯೂಸಿಕಲಿ ಹಿಟ್ ಆಗುತ್ತೆ ಅಂತ ನಂಬಿಕೆ ಇದೆ. ಆ, ಒಂದೊಂದು ಹಾಡುಗಳು ಆ, ಮುದ್ದು ಮುದ್ದಾಗಿದೆ. ಆ, ಅಭಿ ಅವರು ತುಂಬಾ ಚೆನ್ನಾಗಿ ಲಿರಿಕ್ಸ್ ಬರ್ದಿದ್ದಾರೆ. ಆ, ಈ ಚಿತ್ರ ಬಂದು ನನ್ನ ನಾನು ಪ್ರಭಾ ತುಂಬಾ ತುಂಬ ತುಂಬಾ ಫ್ರೆಂಡು, ಲಕ್ಷ್ಮಿ ಅವರು ಕೂಡ, ನಾವೆಲ್ಲ ಒಂದು ಇದರಲ್ಲಿ ಗ್ರೂಪಲ್ಲಿ ಫ್ರೆಂಡ್ ಆಗಿದ್ದೀವಿ. ಆ, ಒಂದ್ಸಲಿ ನನ್ನ ಸ್ಟುಡಿಯೋಗೆ ಬಂದು ಈ ಥರ ಮಾಡ್ತಾ ಇದೀವಿ ಅಂತ ಹೇಳಿ ಕತೆ ಹೇಳಿದ್ರು, ಡಿಸ್ಕಸ್ ಮಾಡಿದ್ವಿ. ಆ, ಒಂದು ಚಿತ್ರಕ್ಕೆ ಹಾಡು ಹೊಂದ್ಕೊಳ್ಬೇಕು ಅಂದ್ರೆ ತುಂಬಾ ತುಂಬಾ ಕಷ್ಟ ಈ ಇವಾಗಿರುವಂತ ಒಂದು ಸಂದರ್ಭದಲ್ಲಿ. ಯಾಕಂದ್ರೆ ಅನಿವಾರ್ಯವಾಗಿ ಒಂದೊಂದು ಹಾಡುಗಳನ್ನ ಹಾಕ್ಬೇಕು ಅಂತ ಬರುತ್ತೆ. ಬಟ್ ಈ ಚಿತ್ರದಲ್ಲಿ ಆ ಸಿಚುವೇಶನ್ ತಕ್ಕಂಗೆ ಹಾಡು ಮೂಡ್ ಬಂದಿದೆ. ಅದಕ್ಕೆ ನಾನು ತುಂಬಾ thanks ಹೇಳ್ತೀನಿ ಆ ಸ್ಟೋರಿ ಲೈನ್ ಮಾಡಿದ್ದಕ್ಕೆ ಪ್ರಭಾ ಅವರಿಗೆ. ಆ, ತುಂಬಾ ಚೆನ್ನಾಗಿ ಬಂದಿದೆ ಆ ಸಾಂಗ್ಸ್ ಎಲ್ಲ. ಇವಾಗ ರೀ ರೆಕಾರ್ಡಿಂಗ್ ಆಲ್ಮೋಸ್ಟ್ ಮುಗಿಸ್ತಾ ಇದೀವಿ. ಆ, ಎಲ್ರಿಗೂ ಒಂದೊಂದು ಥೀಮ್ ಅಂತ ಮಾಡ್ತೀವಿ. ಯೂಶುವಲ್ ಆಗಿ ವಿಲನ್ಗೆ ಒಂದು ಥೀಮ್ ಮಾಡ್ತೀವಿ, ಹೀರೋ ಸರ್ಗೆ ಒಂದು ಥೀಮ್ ಮಾಡ್ತೀವಿ. ಬಟ್ ಸ್ಪೆಷಲ್ ಆಗಿ ಹೇಳ್ಬೇಕು ಅಂದ್ರೆ ನಮ್ಮ ರಾಮು ಸರ್ಗೂ ಒಂದು ಥೀಮ್ ಮಾಡಿದೀವಿ. <laughs> ಕಂಪೋ ಕಂಪೋಸ್ ಮಾಡಿದ ವರ್ಕ್ ಮಾಡಿದಾಗ ಪ್ರವೀಣ್ ನನ್ನ ಟೀಮ್ಮೇಟ್ ಜೊತೆಗೆ ಆ, ನಾವು ಕಂಪೋಸ್ ಮಾಡಿದಾಗ ಒಂದು ಐಡಿಯಾ ಬಂತು. ಆ, ನಾರಾಯಣ ನಾರಾಯಣ ಅಂತ ಇಟ್ಕೊಂಡು ಒಂದು ಥೀಮ್ ಮಾಡಿದೀವಿ. ಅದು ಕೇಳಿ ಇಷ್ಟ ಆಗತ್ತೆ. ಆ, ಆ- ಆ ಸೀನ್ ತುಂಬಾ ಇಷ್ಟ ಆಗುತ್ತೆ. ಯಾಕಂದ್ರೆ ಕಾಮಿಡಿ ಸೀನ್ಗೆ ಒಂದು ರೀ ರೆಕಾರ್ಡಿಂಗ್ ಮಾಡ್ಬೇಕಂದ್ರೆ ಯೂಶುವಲ್ ಆಗಿ ಏನ್ ಮಾಡ್ತಾರೆ ಅಂದ್ರೆ ಕಾಮಿಡಿ ಎಫೆಕ್ಟ್ಸ್ ಹಾಕ್ಬಿಡ್ತಾರೆ. But we didn't do that. We didn't want to go for the regular ಮಾಡೋದಕ್ಕಿಂತ ಒಂದು ಥೀಮ್ ಮಾಡೋಣ, so that it will stand out ಅಂತ ಮಾಡಿದೀವಿ. ಓವರ್ ಆಲ್ ಆಗಿ ತುಂಬಾ ಚೆನ್ನಾಗಿ ಬಂದಿದೆ. ಸ್ಕ್ರೀನ್ ಪ್ಲೇ ಚೆನ್ನಾಗಿದೆ, ತುಂಬಾ ಫಾಸ್ಟ್ ಸ್ಕ್ರೀನ್ ಪ್ಲೇ. ನಾವು ರಶಸ್ ನೋಡ್ಬೇಕಾದ್ರೆ ವಿತ್ ಬೇಸಿಕ್ ರೀ ರೆಕಾರ್ಡಿಂಗ್ ಎಲ್ಲ ಮಾಡಿ ರಶಸ್ ನೋಡ್ಬೇಕಾದ್ರೆ ಸೀನ್ ರೀಲ್ಗಳು ಬೇಗ ಬೇಗ ಮುಗಿತಾ ಇದೆ ಅಂತ ನಮ್ಗೆ ಅನ್- ಅನ್ಸ್ತು. ಅಂದ್ರೆ ಅಷ್ಟು ಮಟ್ಟಿಗೆ ಎಲ್ಲೂ ಲ್ಯಾಗ್ ಇಲ್ದೇನೆ, ಎಲ್ಲೂ ಎಲ್ಲೂ ಒಂದು ಬೋರ್ ಹೊಡಿದೇನೆ ಒಂದು ಸ್ಟೋರಿ ಲೈನ್ ಹೋಗ್ತಾ ಇದೆ. ಖಂಡಿತವಾಗ್ಲೂ ಈ ಚಿತ್ರ ಆ, ಗೆಲ್ಲತ್ತೆ ಅಂತ ನಂಗೆ ವಿಶ್ವಾಸ ಇದೆ. ಆ, ಈ ಒಂದು ಚಿತ್ರಕ್ಕೆ ಒಂದು ಸಪೋರ್ಟ್ ಆಗಿರುವಂತ ನಮ್ಮ ಲಕ್ಷ್ಮೀ ಮೇಡಮ್ ಅವರು ಮತ್ತೆ ಹರೀಶ್ ಅವರು. ಯಾಕಂದ್ರೆ ಒಂದು ಫಿಲಿಂ ನಾವ್ ಏನೇ ಬಂದು ಇವತ್ತು ಮಾತಾಡಿದ್ರು, ಏನೇ ಹೇಳಿದ್ರು, ಏನೇ ಸಕ್ಸಸ್ ಬಗ್ಗೆ ಮಾತಾಡಿದ್ರು, ಆ ಒಂದು ಪ್ರೊಡ್ಯೂಸರ್ ಇಲ್ಲ ಅಂದ್ರೆ ನಾವ್ ಏನು ಮುಂದೆ ಹೆಚ್ಚು ಇಡಕ್ಕಾಗಲ್ಲ. ಅವ್ರದ್ದು ಒಂದು ಕಾನ್ಫಿಡೆನ್ಸ್ ಇಂದ ಇಟ್ಟು ನಾವೆಲ್ಲ ಕೆಲಸ ಮಾಡ್ತಾ ಇದೀವಿ. ಆ- ಆ ಒಂದ್ ನಮ್ಮ ಮೂಲಕ ಫಿಲಿಂ ಗೆದ್ರೆ, ಅವ್ರಿಗೆ ಆ ಗೆದ್ದು ಅವ್ರು ಹಾಕಿರೋಂಥ ದುಡ್ಡು ವಾಪಸ್ ವಾಪಸ್ ಅವ್ರಿಗೆ ಬಂದ್ಬಿಟ್ರೆ ನಮ್ಗೆ ಖಂಡಿತ ಸಂತೋಷ. ಅದಕ್ಕೆ ನಿಮ್ಮ ಸಹಕಾರ ಆ, ಬೇಕು. ಸೊ ಸಪೋರ್ಟ್ ಮಾಡಿ, ಆ, ಉಸಿರನ್ನ ನಿಲ್ಲಿಸಿ, ಉಸಿರು ಬೆಳೆಯಲಿ. Thank you so much.
ಒಂದು ಮತ್ತೆ ಅಪೂರ್ವ ಸಂತೋಷ್ ಅವ್ರ ಬಗ್ಗೆ ಹೇಳಬೇಕು. ಚಿತ್ರೀಕರಣ ನಡೆಯೋ ಟೈಮಲ್ಲಿ ಗಾಡಿಯಿಂದ ಇಬ್ರು ಬೀಳ್ತಾರೆ, ತುಂಬಾ ಜೋರಾಗಿ ಬೀಳ್ತಾರೆ. ರಾಯಲ್ ಎನ್ಫೀಲ್ಡ್ ಇಂದ ಅದು ತುಂಬಾ ವೇಟ್ ಇರುತ್ತೆ. ಬಿದ್ರೂ ಇಮಿಡಿಯೇಟ್ ಟ್ರೀಟ್ಮೆಂಟ್ ತಗೊಂಬಂದು ಕೆಲಸ ಮಾಡಿರ್ತಾರೆ. ಅವ್ರಿಗೆ ನಮ್ಗೆ ನಮ್ಮ ಪ್ರೊಡಕ್ಷನ್ ಹೌಸ್ ಅಂತ ಶಿರಸಾಷ್ಟಾಂಗ thank you ನಮಸ್ಕಾರ.
ಉಸಿರು ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು. ಈ ಟ್ಯಾಗ್ಲೈನ್ ಮುಖಾಂತರ ಈ ಸಿನಿಮಾ ಶುರುವಾಗುತ್ತೆ. ಸೊ ನಾವು ಪ್ರತ್ಯಕ್ಷವಾಗಿ ಏನೇ ನೋಡ್ತೀವಿ ಅಂತಂದ್ರೂ ಕೂಡ ಅದನ್ನು ಒಂದ್ಸರಿ ನಾವು ಪ್ರಮಾಣಿಸಿ ನೋಡಬೇಕು ಅನ್ನೋದೇ ಈ ಸಿನಿಮಾದ ಆ, ಮುಖ್ಯ ಕಥಾಹಂದರ. ಸೊ ಈ ಸಿನಿಮಾದಲ್ಲಿ ನನಗೆ ಒಂದು ಅವಕಾಶ ಕೊಟ್ಟಂತಹ ನಮ್ಮ ನಿರ್ದೇಶಕರು ಆ, ಪನ್ನೆಂ ಪ್ರಭಾಕರ್ ಅವರಿಗೆ ಆ, ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್ಪೆಷಲಿ ನನಗೆ ಈ ಸಿನಿಮಾದೊಂದಿಗೆ ಪರಿಚಯ ಮಾಡಿಕೊಟ್ಟಿದ್ದು ನಮ್ಮ ಗಣೇಶ್ ಸರ್. ಸೊ ಗಣೇಶ್ ಸರ್ಗೂ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ, ಈ ಸಿನಿಮಾದಲ್ಲಿ ನಾನು ಆ, ಹಾಡುಗಳ ಜೊತೆಗೆ ಸಂಭಾಷಣೆ ಕೂಡ ಬರೆದಿದ್ದೀನಿ. ಜೊತೆಗೆ ನಾನು ಕಥೆಯಲ್ಲೂ ಕೂಡ ಕುತ್ಕೊಂಡು ಕೆಲಸ ಮಾಡಿದೆ. ಸೊ ನನಗೆ ಇದೊಂದು ಹೊಸ ಅನುಭವ ಕೊಡ್ತಾ ಇತ್ತು ಸಿನಿಮಾದಲ್ಲಿ. ಪ್ರತಿದಿನ ಕೂಡ ನಾನು ನಮ್ಮ ನಿರ್ದೇಶಕರು ಜಗಳ ಮಾಡಿಕೊಂಡು ಡಿಸ್ಕಸ್ ಮಾಡ್ತಾ ಒಂದೊಂದು ಸೀಕ್ವೆನ್ಸ್ಗಳಿಗೂ ಒಂದೊಂದು ಸೀನ್ಗಳಿಗೂ ತುಂಬ ಕಷ್ಟಪಟ್ಟು ಆ, ಜಗಳ ಮಾಡಿಕೊಂಡು ನಾವು ಈ ಕಥೆನ ಮಾಡ್ಕೊಂಡಿದ್ದು. ಬಟ್ ಖುಷಿ ಇದೆ ಈ ಸಿನಿಮಾದಲ್ಲಿ ನಾನು ಕೂಡ ಒಬ್ಬ ಆಗಿರೋದಕ್ಕೆ. ಆಮೇಲೆ ಈ ಸಿನಿಮಾದಲ್ಲಿ ಆ, ತಿಲಕ್ ಸರ್ ಆಗಿರ್ಬೋದು, ಆ, ಪ್ರಿಯ ಮೇಡಮ್ ಆಗಿರ್ಬೋದು, ಅಪೂರ್ವ ಆಗಿರ್ಬೋದು, ಸಂತೋಷ್ ಆಗಿರ್ಬೋದು, ನಮ್ಮ ಸೈಮನ್ ಅರುಣ್ ಆಗಿರ್ಬೋದು, ನಮ್ಮ ನೈದಿಲಿ ಆಗಿರ್ಬೋದು, ಆ, ತುಂಬಾ ಚೆನ್ನಾಗಿ ಕೊಟ್ಟಂತ ಪಾತ್ರಗಳನ್ನ ಅಚ್ಚುಕಟ್ಟಾಗಿ ಆ, ಮಾಡಿಕೊಂಡು ನಮಗೇನು ಬೇಕು, ನಮಗೆ ಯಾವ ಥರ ಫೀಲ್ ಬೇಕು ನಮಗೆ ಅದು ಕರೆಕ್ಟಾಗಿ ಕೊಟ್ಕೊಂಡು ಹೋಗಿದ್ದಾರೆ. ಎಸ್ಪೆಷಲಿ ಒಂದು ಉತ್ತಮವಾದ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ ಅರುಣ್ ಅವರು. ಸೊ ಅವ್ರಿಗೂ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತೀನಿ. ಸೊ ಆಕ್ಚುಲಿ ಅವ್ರನ್ನ ರಿವೀಲ್ ಮಾಡಿಲ್ಲ ನಾವು ಸಿನಿಮಾದಲ್ಲಿ ಕರೆಕ್ಟಾಗಿ. ಸೊ ಅವ್ರದ್ದು ನೀವು ಥಿಯೇಟರ್ಗೆ ಬಂದಾಗ ಗೊತ್ತಾಗುತ್ತೆ ಅದು ಆ ಕ್ಯಾರೆಕ್ಟರ್ದು ಏನು ವೆಯ್ಟ್ ಇದೆ ಅಂತ. ಸೊ ಆಮೇಲೆ ಇದೆಲ್ಲದಕ್ಕೂ ಮುಖ್ಯ ಕಾರಣಕರ್ತರಂತ ನಮ್ಮ ನಿರ್ಮಾಪಕರು ಲಕ್ಷ್ಮಿ ಮೇಡಮ್. ಲಕ್ಷ್ಮಿ ಮೇಡಮ್ಗೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. Because ಏನಕ್ಕೆ ಅಂತಂದ್ರೆ ಇಂಥ ಟೈಮಲ್ಲಿ ಯಾರು ಕೂಡ ಸಿನಿಮಾ ಮಾಡೋಕ್ಕೆ ಮುಂದೆ ಬರಲ್ಲ. ಸೊ ಯೋಚನೆ ಮಾಡ್ತಾರೆ. ಇಂಥದ್ರಲ್ಲಿ ಒಬ್ಬ ಹೆಣ್ಣು ಮಗುವಾಗಿ ಅದು ಬೇರೆ ಯಾವುದೋ ವೃತ್ತಿಯಲ್ಲಿ ಇದ್ದು ಸಿನಿಮಾ ಮಾಡೋಕ್ಕಂತ, ಸಿನಿಮಾದಿಂದ ಹೊರಗಡೆ ಇದ್ದು ಸಿನಿಮಾ ಮಾಡೋಕ್ಕಂತ ಬಂದು ಸಿನಿಮಾ ಮಾಡಿದ್ದು ತುಂಬ ಖುಷಿ. ಅವ್ರ ಧೈರ್ಯನ ಮೆಚ್ಚಲೇಬೇಕು. ಸೊ ಧನ್ಯವಾದ ಮೇಡಮ್ ನಿಮಗೆ. ಆಮೇಲೆ ಆ, ನಮ್ಮ ರಘು ಸರ್, ರಘು ಸರ್ ತುಂಬಾ ಚೆನ್ನಾಗಿ ಇದರಲ್ಲಿ ನಗ್ಸಿದ್ದಾರೆ ನಮ್ಮನ್ನ. ಸಿನಿಮಾದಲ್ಲದೆ ಸಿನಿಮಾ ಹೊರ ಕೂಡ ನಮ್ಮನ್ನ ನಗ್ಸಿದ್ದಾರೆ, ನಮ್ಮನ್ನ ತುಂಬಾ ನಗ್ಸಿದ್ದಾರೆ. ಸೊ ಇದೊಂಥರ ನಮಗೆ ಟೂರ್ ತರ ಇದು ಸಿನಿಮಾ ಇದು. ಆಮೇಲೆ ಇವ್ರಲ್ಲದೆ ಮತ್ತೆ ನಾವು ಬಾಲರಾಜ್ ವಾಡೆ ಸರ್ ಇದ್ದಾರೆ ಸಿನಿಮಾದಲ್ಲಿ. ಸೊ ಅವರು ಕೂಡ ಆ, ತುಂಬಾ ಚೆನ್ನಾಗಿ ಅಭಿನಯ ಅಭಿನಯ ಮಾಡಿದ್ದಾರೆ. ಆಮೇಲೆ ನಮ್ಮ ಗ್ರೀಷ್ಮ ಆಗಿರ್ಬೋದು, ನಮ್ಮ ತರುಣ್ ಆಗಿರ್ಬೋದು, ಮಾಸ್ಟರ್ ತುಂಬಾ ಚೆನ್ನಾಗಿ ಅಭ- ಅಭಿನಯ ಮಾಡಿದ್ದಾರೆ. ಬಟ್ ಇದ್ರಲ್ಲಿ ಆಕ್ಚುಲಿ ಕಂಪ್ಲೀಟ್ ಆಗಿ ಹೋಲ್ ಅಂಡ್ ಸೋಲ್ ನಮಗೆಲ್ಲ ಸಿಗುತ್ತೆ. ಆ, ಹಾಡುಗಳು ಅಂತ ಬಂತಂದ್ರೆ ಆ, ಅಮ್ಮನ್ಗೆ ಅಂತ ಒಂದು ಹಾಡಿದೆ. ಸೊ ಅದನ್ನ ಒಂದು ಬೇರೆ ರೀತಿಯಲ್ಲಿ ನಾವು ಪ್ಯಾಟರ್ನ್ ಶೂಟ್ ಮಾಡಿದೀವಿ ಅದನ್ನ. ಸೊ ಅದಾದ ನಂತರ ಒಂದು ಲವ್ ಸಾಂಗ್ ಇದೆ. ಲವ್ ಸಾಂಗ್ ಅಲ್ಲಿ ಒಂದು ಸ್ಪೆಷಲ್ ಇದೆ ಸಾಂಗ್ ಅಲ್ಲಿ. ಸೊ ಅದು ಫಸ್ಟ್ ಟೈಮ್ ನಾವು ಕನ್ನಡದಲ್ಲಿ ಟ್ರೈ ಮಾಡಿರೋದು ಆ ಒಂದು ಬರವಣಿಗೆ ರೂಪದಲ್ಲಿ. ಸೊ ಅದು ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಅದು ಬಿಟ್ರೆ ಒಂದು ಮಾಸ್ ಸಾಂಗ್ ಇದೆ. ಅದಾದ ನಂತರ ಇನ್ನೊಂದು ಲವ್ ಸಾಂಗ್ ಇದೆ. ಸೊ ಎಲ್ಲಾ ತರದ ಸಾಂಗ್ಸ್ ಈ ಸಿನಿಮಾದಲ್ಲಿ ಇದೆ. ಸೊ ಒಟ್ಟಾಗಿ ಸಿನಿಮಾದಲ್ಲಿ ಒಂದು ಕಂಪ್ಲೀಟ್ ಪವರ್ಫುಲ್ ಮನೋರಂಜನಾ ಪ್ಯಾಕೇಜ್ ಅಂತ ನಾವು ಹೇಳ್ಬೋದು. ಸೊ ದಯವಿಟ್ಟು ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡಿ ಸಿನಿಮಾನ ಗೆಲ್ಲಿಸ್ಬೇಕಂತ ಕೇಳ್ಬೋತೀನಿ. ಧನ್ಯವಾದ.
ತುಂಬಾ ಚೆನ್ನಾಗಿ ಶೂಟಿಂಗ್ ಮೂಡ್ ಬಂದಿದೆ. ಎಲ್ಲ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು. ಒಂದೊಂದು ಪಾತ್ರನೂ ಅಷ್ಟೇ ತುಂಬಾ ವಿಭಿನ್ನವಾಗಿದೆ. ನನ್ನ ಕ್ಯಾರೆಕ್ಟರೈಸೇಷನ್ ಅಂತೂ it's been amazing. ಆವಾಗೆ ಟ್ರೈಲರ್ ಬಿಟ್ಟಾಗ ಕುತ್ಕೊಂಡ್ರೆ ತುಂಬಾನೇ ಕಣ್ಣಲ್ಲಿ ನೀರು ಬರೋ ಥರ ಆಯಿತು. ತುಂಬಾ ವರ್ಷದ ಕನಸು ನಂದು, ಥಿಯೇಟರ್ ನೋಡಬೇಕು, ನಮ್ಮ ತಂದೆ ತಾಯಿನ ಅಕ್ಕಪಕ್ಕ ಕುತ್ಕೊಂಡು ನೋಡಬೇಕು ಅಂತ. ಆ, ಕನಸು ನನ್ಸಾಗ್ತಾ ಇದೆ. ಅದಕ್ಕೆ ನಮ್ಮ ಭೈರವರಾಮ್ ಆಗಿರ್ಬೋದು, ನಮ್ಮ ಪ್ರಭಾಕರ್ ಸರ್ ಆಗಿರ್ಬೋದು, ಸೊ ತಿಲಕ್ ಸರ್ ಆಗಿರ್ಬೋದು, ಸೊ ಎಲ್ಲರ ಪಾತ್ರನೂ ಮುಖ್ಯ ಇದರಲ್ಲಿ. ಆಮೇಲೆ ಮ್ಯೂಸಿಕ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಒಂದು ಲಿರಿಕ್ಸುನು ತುಂಬಾ ಎಕ್ಸ್ಪೆರಿಮೆಂಟಲ್ ಆಗಿ ಮಾಡಿದ್ದಾರೆ. ನನ್ ನನಗೆ ಕೊಟ್ಟಿದ್ದಾರೆ ಆ ಸಾಂಗು. ಸೊ ಪದೇ ಪದೇ ಕೇಳ್ತಾನೆ ಇರ್ತೀನಿ ಮನೇಲಿ. ನಮ್ಮ ತಾಯಿ ಅಂತೂ ಸಾರ ಸರಿ ಕೇಳ್ಬಿಟ್ಟಿದ್ದಾರೆ ತುಂಬಾ ಖುಷಿಯಿಂದ. ಇಲ್ಲ ಮಗನೇ, ನಾನು ಯಾರು ಕೇಳಿದಾಗೆಲ್ಲ ನೀನ್ ಹಿಂಗ್ ಮಾಡಿರ್ತೀಯ ಅನ್ನೋದನ್ನ ಅಂತ ಹೇಳ್ತಾ ಇರ್ತಾರೆ. So thank you sir opportunity ಕೊಟ್ಟಿದ್ದಕ್ಕೆ ಎಲ್ಲರಿಗೂ. ಅಂಡ್ ಪ್ರಿಯಾ, ಇಲ್ಲ ಇಲ್ಲ, ಪ್ರಿಯಾ ಅವ್ರಿಗೆ ಆಕ್ಚುಲಿ ಬೇಕು ಅಂತ ಹೊಡೆದಿದ್ದಲ್ಲ ಅದು. ಆ, ಅಲ್ಲಲ್ಲ, ಹೇಳ್ಬೇಕು ಹೇಳ್ಬೇಕು. ಸೊ ಹೊಡೆದಾದ್ಮೇಲೆ ಅರುಣ್ ನೀನಾಗಿದ್ದಕ್ಕೆ ಬಿಟ್ಟಿದ್ದೀನಿ, ಬೇರೆಯವರಾಗಿ ನಿಜವಾಗ್ಲೂ ಬೈದ್ ಬಿಡ್ತಾ ಇದ್ದೆ. ಮೇಡಮ್ ಸಾರಿ, ಅದು ಬೇಕು ಅಂತ ಹೊಡೆದಿದ್ದಲ್ಲ, ಅನ್ಫಾರ್ಚುನೇಟ್ಲಿ ಆಗೋಯ್ತು. ನಾನು ಇವಾಗೆ ಹೊಸದಾಗ ಅಂಬೆಗಾಲು ಇಡ್ತಾ ಇದ್ದೀನಿ.
Thank you ಎಲ್ಲರೂ. ಯಾಕೆ ಮೇಡಮ್?
ಏನೋ ಹೆಚ್ಚು ಕಮ್ಮಿ ಬಿಟ್ರೆ ಆಮೇಲೆ ಏನು ಅಂತ.
ಇಲ್ಲ ಇಲ್ಲ, ಸಾರಿ ಕೇಳ್ತೇನೆ ಅದಕ್ಕೆ ಇವಾಗ. Thank you sir.
ಕರ್ನಾಟಕಕ್ಕೆ ಎಲ್ಲ ಸಿನಿಮಾ ಗೊತ್ತಾಗ್ತಾ ಇತ್ತು. ಇವತ್ತು ನಾವು ಎಷ್ಟು ಜನ ಇದ್ದೀವಿ, ಇಷ್ಟು ಜನನೂ ಕೂಡ ಬರೆದ್ರೆ ಮಾತ್ರ ಒಂದು ಸಿನಿಮಾದ ಎಲ್ರಿಗೂ ತಿಳಿಯುವಾಗತ್ತೆ ಇವತ್ತು. ಯಾಕಂದ್ರೆ ಇಷ್ಟು ಪ್ರಯತ್ನ ಪಟ್ಟು ನಿಮ್ಮ ಹತ್ರ ನೋಡಿ ಒಂದು ಎಕ್ಸಾಮ್ ಬರೆದು ಒಂದು ಸ್ಕೂಲ್ ಮಕ್ಕಳ ಥರ ಬಂದು ನಾವೆಲ್ಲ ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಯಾಕೆ ಒಂದು ಸಕ್ಸಸ್ ಆಗಬೇಕು. ಸಿನಿಮಾ ಸಕ್ಸಸ್ ಆದರೆ ನಮಗೂ ಒಂದು ಇಡೀ ಒಂದು ಸಿನಿಮಾ ಸಕ್ಸಸ್ ಆದರೆ ಒಬ್ಬರದ್ದು ಸಕ್ಸಸ್ ಅಲ್ಲ, ಇಡೀ ಇಂಡಸ್ಟ್ರಿ ಸಕ್ಸಸ್ ಅದು. ಈಗ ಒಂದು ಮುಂಗಾರು ಮಳೆ ಹಿಟ್ಟಾದ ತಕ್ಷಣನೇ ಎಷ್ಟೊಂದು ಸಿನಿಮಾಗಳು, ಎಷ್ಟೋ ನಿರ್ಮಾಪಕರು ಬಂದರು, ಥಿಯೇಟರ್ಗಳು ಉದ್ಧಾರ ಆಯಿತು, ಟೆಕ್ನಿಷಿಯನ್ಸ್ ಬಂದರು, ನಮ್ಗೆ ಹೊಸ ಹೊಸಬರಿಗೆ ಅವಕಾಶಗಳು ಸಿಗ್ತಾ ಇತ್ತು. ಈಗ ಕ್ಯಾಮ್ರಾಮನ್ ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಸರ್, ಸಂಭಾಷಣೆ ಚೆನ್ನಾಗಿದೆ. ಮೋಹನ್ ಅವರು ಹಿಂದೆನೇ ಕೂತ್ಕೊಂಡಿದ್ರು, ಮೋಹನ್ ಭಾಳ ಖುಷಿ ಆಯಿತು ಅವ್ರದ್ದೆಲ್ಲ. ಸೊ ಇಂಥವ್ರಿಗೆಲ್ಲ ನಮಗೆ ಈ ಪ್ರತಿಭೆಗಳು ಬರಬೇಕು ಅಂದಾಗ ಇವತ್ತು ಡಿಜಿಟಲ್ ಮಾಧ್ಯಮ ಬಹಳ ಪ್ರಭಾವಿಯಾಗಿದೆ. ಈಗ ನೀವು ಒಂದ್ಸರಿ ನೀವು ಹಾಕಿದ್ರೆ ಅದೆಲ್ಲೋ ಒಂದ್ ಕಡೆ ಪಾಸ್ ಆಗ್ಬಿಡುತ್ತೆ. ಅಲ್ಲ, ಡಿಜಿಟಲು ಬೇಕು, ಪೇಪರು ಬೇಕು. ಯಾಕಂದ್ರೆ ಇದು ಪೇಪರ್ ಅನ್ನೋದು ಡಾಕ್ಯುಮೆಂಟ್, ಡಿಜಿಟಲ್ ಅನ್ನೋದು ಕೂಡ ಇವತ್ತು ಎಷ್ಟು ಪಾಪ್ಯುಲರ್ ಆಗಿದೆ. ಪ್ರತಿದಿನ ನಾವು ಸ್ಕ್ರಾಲ್ ಮಾಡ್ತಾನೆ ಇರ್ತೀವಿ.
ಅದು ಯಾವತ್ತೂ ಟಿಕೆಟ್ ಆಗಿ ಕನ್ವರ್ಟ್ ಆಗಿಲ್ಲ.
ಹಾ, ಸೊ ನಿಮ್ಮೆಲ್ಲರೂ ನಾವು ಒಂದೇ ಒಂದು
ಚಿತ್ರ ವಿಮರ್ಶಕರು ಪತ್ರಿಕೆಗಳು ಬಂದಾಗ ಅದ್ರ ಅದ್ರ ಮಜಾನೇ ಅದ್ರ ಬೇರೆ.
ನಿಮ್ಮ ರಿಕ್ವೆಸ್ಟ್ ಏನು ಅಂತಂದ್ರೆ, ಜನಗಳನ್ನ ನಾವು ಬರೀ ಸಿನಿಮಾ ಮಾಧ್ಯಮದವರು ಇಲ್ಲ ಸಿನಿಮಾ ಮಾಡೋರು ಮಾತ್ರ ಜನನ ಕರ್ಕೊಂಬರಲ್ಲ, ನೀವುಗಳು ಕರ್ಕೊಂಬರ್ಬೇಕು. ಯಾಕಂದ್ರೆ ನಾವು ಮಾಡೋದು ಎಲ್ಲರೂ ಪ್ರತಿಯೊಬ್ಬರು ಒಳ್ಳೆ ಸಿನಿಮಾನೇ ಮಾಡಕ್ ಹೊರಟಿರ್ತಾರೆ. ಸೊ ಈ ಸಿನಿಮಾದ ಪ್ರಯತ್ನ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಚೆನ್ನಾಗಿ ಮಾತಾಡಿದ್ರು ಕೂಡ ಪ್ರಿಯಾ ಅವರು, ಅಪೂರ್ವ ಅವರು ಎಲ್ಲರೂ. ಆ್ಯಂಡ್ ಈ ಸಿನಿಮಾಗೆ ಒಳ್ಳೇದಾಗ್ಲಿ, ಸಕ್ಸಸ್ ಆಗಲಿ. ಹಾಗೆ ಈ ಸಕ್ಸಸ್ನ ಪಾರ್ಟು ಪತ್ರಿಕೆ ಪತ್ರಿಕಾ ಮಾಧ್ಯಮದವ್ರಿಗೂ ಹಾಗೂ ನಮ್ಮ ಡಿಜಿಟಲ್ ಮಾಧ್ಯಮದವ್ರಿಗೂ ಸಿಗ್ಲಿ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಇಲ್ಲಿಂದ ನೀವು, ಯಾಕಂದ್ರೆ ಇವತ್ತು ಥಿಯೇಟರ್ ಪ್ರಾಬ್ಲಮ್ ಹೇಳ್ತಾ ಇದ್ರು ಇವರು, ಥಿಯೇಟರ್ ಪ್ರಾಬ್ಲಮ್ ನೀವು ಬರೆಯೋಕೆ ಶುರು ಮಾಡಿದ್ರೆ ಖಂಡಿತವಾಗ್ಲೂ ನೋಡಿ, ಒಂದು ಸಿನಿಮಾನೇ ನಿಲ್ಲಿಸಿದ್ರಿ ಸರ್. ಕನ್ನಡದ ಬಗ್ಗೆ ಮಾತಾಡಿದ ತಕ್ಷಣನೇ ಆ ಸಿನಿಮಾನೇ ಇಲ್ಲೂ ರಿಲೀಸ್ ಆಗದೆ ಇರೋ ಥರ ಮಾಡಿದ್ದು ಯಾರು ಬೇರೆಯವರಲ್ಲ ಸರ್, ನಿಮ್ಮ ನಿಮ್ಮ ಶಕ್ತಿ ಅದು. ನೀವು ಬರೆದಿದ್ದಕ್ಕೇನೆ ಇವತ್ತು ಜನ ಇವತ್ತು ತಲೆ ಅದು ಎಲ್ಲಿ ಇಲ್ಲಿ ರಿಲೀಸ್ ಆಗದೆ ಇರೋದು. ಸೊ ಈ ಶಕ್ತಿ ನಿಮ್ಮಲ್ಲಿದೆ. ಈ ಒಂದು ಸಿನಿಮಾನ ಗೆಲ್ಸಿದ್ರೆ ಇದಾಗುತ್ತೆ. ಹಾಗೆ ಲಕ್ಷ್ಮಿ ಮೇಡಮ್ ಒಳ್ಳೇದಾಗ್ಲಿ, ಇನ್ನಷ್ಟು ಸಿನಿಮಾಗಳು ಮಾಡಿ. ಅಂಡ್ ಎಲ್ಲರೂ ಚೆನ್ನಾಗಿ ಮಾತಾಡೋರು ರಾಮ್ ಸರ್, ಮ್ಯೂಸಿಕ್ ಚೆನ್ನಾಗಿದೆ, ಸಂಭಾಷಣೆ ಅಂತೂ ತುಂಬ ಚೆನ್ನಾಗಿದೆ ಅದು ಓಪನ್ ನೋಡಿದಾಗ. All the best Prabhakar sir, ಇನ್ನಷ್ಟು ಸಿನಿಮಾಗಳು ಮಾಡಿ. ಹಾಂ.